ಪ್ರಿಯ ಸ್ನೇಹಿತರೆ ನಾವು ಈ ದಿನ ಏಷಾ ಹದಿನೈದನೇ ವಚನವನ್ನು ಧ್ಯಾನಿಸಲಿದ್ದೇವೆ ಐ ವಿಲ್ ಮೇಕ್ ಯು ಇಂಟು ನ್ಯೂ ಅಂಡ್ ಶಾಪ್ ವಿತ್ ಮೆನಿ ಟೀತ್ ನಾನು ನಿನ್ನನ್ನು ಮಸೆದ ಮೊನೆ ಹಲ್ಲಿನ ಹೊಸ ಹಂತಿಕುಂಟೆಯನ್ನಾಗಿ ಮಾಡಿದ್ದೇನೆ

ಇಟ್ ನೀಡಿ ಬಿ ವೆರಿ ಶಾರ್ಪ್ ಕಟ್ ಥ್ರೂ ಇಂಪ್ಯೂರಿಟೀಸ್ ಹೋಲ್ ಗ್ರೀನ್ ಟು ದ್ ಈ ಬೇರ್ಪಡಿಸುವ ಕಾರ್ಯಕ್ಕಾಗಿ ಈ ಮೊನೆ ಹಲ್ಲು ಬಹಳ ಮೊನಚಾಗಿ ಇರಬೇಕಾಗಿತ್ತು ಅದಕ್ಕಾಗಿಯೇ ದೇವರು ಇಲ್ಲಿ ಹೇಳುತ್ತಿದ್ದಾನೆ ನಾನು ಮಸೆಯುತ್ತೇನೆ ಎಂದು ಶಾರ್ಪ್ನ ಟು ಕಟ್ ಥ್ರೂ ಇಂಪ್ಯೂರಿತೆಯನ್ನು ಬೇರ್ಪಡಿಸುವಷ್ಟು ಮೊನಚು ದಂಟೀಸ್ ಒಳಗೊಂಡ ನಿರ್ಧಾರಗಳಾಗಿರಬಹುದು ಮಿಸ್ಟೇಕ್ಸ್ ನಾವು ಮಾಡಲಿರುವ ತಪ್ಪುಗಳಾಗಿರಬಹುದು ಸಿನ್ ದ ಸೋ ಟೆಂಪ್ಟಿಂಗ್ ಪ್ರಲೋಭನಗೊಳಿಸುವ ಪಾಪ ಪ್ಲಶರ್ಸ್ ಡಿಸೈರ್ಸ್ ವರ್ಲ್ಡ್ ಲೋಕದ ಈಚೆ ಆಶೆಗಳು ನಾವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟಾಗ ಗಡ್ ವಿಲ್ ಎನೇಬಲ್ ಟು ಕಟ್ ಆಫ್ ದೇವರು ನಮ್ಮ ಜೀವಿತದಿಂದ ಎಲ್ಲಾ ಅಶುದ್ಧತೆಯನ್ನು ತೆಗೆದು ಹಾಕುವನು ಪ್ಯೂರ್ ಹೋಲಿ ಲೈಫ್ ಈ ಮೂಲಕ ನಾವು ಶ್ರೇಷ್ಠವಾದ ಶುದ್ಧ ಜೀವಿತವನ್ನು ಪಡೆಗೊಳ್ಳುವಂತೆ ಫ್ರೀ ಫ್ರಮ್ ಆಲ್ ದ ದ ದ ಸಿನ್ ಡಿಸೈರ್ಸ್ ಆಫ್ ದ ವರ್ಲ್ಡ್ ಎಲ್ಲ ಪಾಪಗಳಿಂದ ಲೋಕದ ಇಚ್ಛೆ ಆಶೆಗಳಿಂದ ಸ್ವತಂತ್ರರಾಗಿ ಹ್ಯಾವ್ ಅ ಕ್ಲೀನ್ ಸ್ವಚ್ಛವಾದ ಸಂಪೂರ್ಣ ಶುದ್ಧ ಜೀವಿತದೊಂದಿಗೆ ಟುಡೇ ಗಾಡ್ ಇಸ್ ಮೇಕಿಂಗ್ ಯೂರ್ ಇಂದು ದೇವರು ನಿಮ್ಮನ್ನು ಮಸಿಯುತ್ತಿದ್ದಾನೆ ವಿಪಯೋಗಿಸುವಾಗ ಹರಿತವಿಲ್ಲದನ್ನು ನಾವು ಉಪಯೋಗಿಸುವುದಿಲ್ಲ ಅದರ್ ವೈಸ್ ಇಟ್ ಕಟ್ ಥ್ರೂ ದಿ ಆ ಯಾಕೆಂದರೆ ಅದರಿಂದ ತುಂಡರಿಸಲಿಕ್ಕಾಗುವುದಿಲ್ಲ ಇಟ್ ವಿಲ್ ನಾಟ್ ಬಿ ಯೂಸ್ಫುಲ್ ಫಾರ್ ಅಸ್ ಅದು ಉಪಯೋಗಕ್ಕೆ ಬರುವುದಿಲ್ಲ ಇಟ್ ವಿಲ್ ನಾಟ್ ಗಿವ್ ಅ ಕ್ಲೀನ್ ಔಟ್ಪುಟ್ ಸರಿಯಾದ ತಯಾರಿ ಆಗುವುದಿಲ್ಲ ಓನ್ಲಿ ಒನ್ ನೈಫ್ ಇಸ್ ಶಾರ್ಪ್ ಆದರೆ ಚೂರಿ ಮೊನಚಾಗಿರುವುದಾದರೆ ವಸ್ತುವನ್ನು ತುಂಡರಿಸಲು ಸಾಧ್ಯನ್ ಚೆನ್ನಾಗಿ ತುಂಡಾಗುತ್ತದೆ ದೇವರು ನಿಮ್ಮನ್ನು ಹರಿತ ಮಾಡುತ್ತಿದ್ದಾನೆಟ್ಸ್ ಗುಡ್ ನೀವು ಕೆಟ್ಟದರಿಂದ ಬೇರ್ಪಡುವಂತೆ ಟು ಹ್ಲೀನ್ ಸಂಪೂರ್ಣವಾದ ಶುದ್ಧ ತೃಪ್ತಿಕರ ಜೀವಿತ ನಡೆಸುವಂತೆ ಟುಡೇ ಶಾಲ್ ಫಾರ್ ಲೈಫ್ ಇಂದು ನಮ್ಮ ಜೀವಿತಕ್ಕೆ ಇದನ್ನು ಪಡೆದುಕೊಳ್ಳುವ ಟುಡೇ ಲಾರ್ಡ್ ಥ್ಯಾಂಕ್ ಯು ಫಾರ್ ಮೇಕಿಂಗ್ ದೇವರೇ ಈ ದಿನ ನಮ್ಮನ್ನು ಮಸೆದ ಹೊಸ ಹಂತಿಕುಂಟೆಯನ್ನಾಗಿ ಮಾಡುವುದಕ್ಕಾಗಿ ನಮ್ಮ ಜೀವಿತದಿಂದ ಎಲ್ಲಾ ಅಶುದ್ಧತೆ ತೆಗೆಯುವುದಕ್ಕಾಗಿ ಬೇಡವಾದ ಎಲ್ಲಾ ಸಂಬಂಧಗಳು ಮತ್ತು ಸ್ನೇಹಿತರಿಂದ ಕಡಿಯಲ್ಪಡುವುದಕ್ಕಾಗಿ ಲೋಕದ ಇಚ್ಛೆ ಆಶೆಗಳಿಂದ ಎವ್ರಿಥಿಂಗ್ ಫ್ರಮ್ ಗೆಟಿಂಗ್ ಟು ಯು ನಿನಗೆ ಸಮೀಪವಾಗುವಲ್ಲಿ ಅಡತಡೆಯಾದ ಎಲ್ಲಾದರಿಂದ್ರೈನ್ ಲಾರ್ಡ್ ನಾವು ಸಂಪೂರ್ಣ ಧಾನ್ಯವಾಗಿ ಹೊರಬರುವಂತೆ ಮಾಡು ಕ್ಲೀನ್ ಪ್ಯೂರ್ ಅಂಡ್ ಹೋಳಿ ಸ್ವಚ್ಛ ಶ್ರೇಷ್ಠ ಶುದ್ಧರಾಗಿ ಕಂಪ್ಲೀಟ್ ಪ್ರಾಡಕ್ಟ್ ಸಂಪೂರ್ಣ ತಯಾರಿಯಾದ ಬಿ ಟೆಸ್ಟಿಮನಿ ಆಫ್ ಯೋರ್ ಗುಡ್ನೆಸ್ ನಿನ್ನ ಒಳ್ಳೆತನಕ್ಕೆ ಸಾಕ್ಷಿಯಾಗಿ ಟು ಬಿ ಟು ಅರೌಂಡ್ ಅಸ್ ನಮ್ಮ ಸುತ್ತಲಿರುವವರಿಗೆ ಆಶೀರ್ವಾದವಾಗಿ ಬೆನಿಫಿಟ್ ನೋಡಿ ಫಲವನ್ನು ಕೊಯ್ಯುವಂತೆ ಟುಡೇ ಥ್ಯಾಂಕ್ ಯು ಫಾರ್ ಪ್ಯೂರಿಫೈ ನಮ್ಮನ್ನು ಶುದ್ಧಪಡಿಸುವುದಕ್ಕಾಗಿ ಸ್ತೋತ್ರೀಕರಿಸುವುದಕ್ಕಾಗಿ ಮೇಕಿಂಗ್ ಅ ಶಾರ್ಪ್ ಹರಿತ ಮಾಡುವುದಕ್ಕಾಗಿುದಕ್ಕಾಗಿ ಬ್ಲಸ್ ಯಿಲ್ಡ್ರನ್ ಟೇ ನಿನ್ನ ಮಕ್ಕಳನ್ನು ಈ ದಿನ ಆಶೀರ್ವದಿಸು ಫಾರ್ ಎವ್ರಿ ಗುಡ್ ವರ್ಕ್ ಫಾರ್ ಟುಡೇ ಈ ದಿನದ ಎಲ್ಲಾ ಒಳ್ಳೆ ಕೆಲಸಗಳಿಗೆ ಸಜ್ಜಾಗುವಂತೆ ಇನ್ ಜೀಸಸ್ ನಾಮದಲ್ಲಿ ಬೇಡಿದ್ದೇನೆ ಆ ಮೇನ್ ದೇವರು ನಿಮ್ಮನ್ನು ಆಶೀರ್ವದಿಸಲಿ

ವೀಲ್ ಚೇರ್ ನಲ್ಲಿ ಬಂದ ಈ ಸಹೋದರನು ಪ್ರಾರ್ಥನಾ ಸಮಯದಲ್ಲಿ ದೇವರಿಂದ ಮುಟ್ಟಲ್ಪಟ್ಟು ಈಗ ಇಲ್ಲದೆ ನಡೆಯುತ್ತಿದ್ದಾನೆ ಒಳ್ಳೆ ಜುಲೈ ಹದಿಮೂರಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇವೆ ಜುಲೈನ್ ಡೇ ಫಾರ್ ಜುಲೈ ಹದಿಮೂರು ನನಗೋಸ್ಕರ ವಿಶೇಷ ದಿನವಾಗಿದೆ the holy ಸ್ಪಿರಿಟ್ ಐ ನೋ ಗಾಡ್ ಗೋಯಿಂಗ್ ಟು ಫಿಲ್ ಯು ಟು ಆ ದಿನ ಪವಿತ್ರ ಆತ್ಮನಿಂದ ನನ್ನನ್ನು ಅಭಿಷೇಕಿಸಿದರು ನಿಮಗೂ ಕೂಡ ಅಭಿಷೇಕಿಸುತ್ತಾನೆ ಗ್ರೇಟ್ ಡೇ ಅದು ಬಹಳ ದೊಡ್ಡ ದಿನವಾಗಲಿದೆ ವಿಲ್ ಬಿ ಅದುವಾಗಲಿದೆ ಅಲ್ಲಿ ಬಿಡುಗಡೆಗಳು ಉಂಟಾಗುವವು ಉಂಟಾಗುವ ಸ್ಪಿರಿಟ್ ಆಫ್ ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು ಬಿ ಬನ್ನಿರಿ ಆಶೀರ್ವಾದ ಹೊಂದಿಕೊಳ್ಳಿರಿ ಟು ವಿತ್ ಯು ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾದುಕೊಂಡಿರುತ್ತೇವೆ ಹ ನಿಮ್ಮ ಎಲ್ಲ ಕುಟುಂಬ ಸ್ನೇಹಿತರೊಡನೆ ಭಾನುವಾರ ಜುಲೈ ಹದಿಮೂರು ಮಧ್ಯಾಹ್ನ ಎರಡು ಗಂಟೆಗೆ ಸ್ಥಳ ಡಾಕ್ಟರ್ ಡಿ ಜಿ ಎಸ್ ದಿನಕರನ್ ಕೇಂದ್ರ ಕಾರುಣ್ಯ ನಗರ್ ಕೊಯಂಬತ್ತೂರ್ ಗಾಂಧಿಪುರಂ ಬಸ್ ನಿಲ್ದಾಣದಿಂದ ಮತ್ತು ಕೊಯಂಬತ್ತೂರ್ ರೈಲ್ವೆ ನಿಲ್ದಾಣದಿಂದ ಕೂಟದ ಸ್ಥಳಕ್ಕೆ ವಿಶೇಷ ಬಸ್ಸುಗಳು ಲಭ್ಯವಿರುವವು ವಸತಿಗಾಗಿ ಮತ್ತು ಪ್ರಯಾಣದ ನೆರವಿಗಾಗಿ ಅದರಲ್ಲೂ ಬೇರೆ ಜಿಲ್ಲೆಗಳಿಂದ ಮತ್ತು ರಾಜ್ಯಗಳಿಂದ ಬರುವವರು ಇಲ್ಲಿ ಸಂಪರ್ಕಿಸಿರಿ ಒಂಬತ್ತು

ಫ್ಯಾಮಿಲಿ ಲೈಫ್ ರೀಬಿಲ್ಟ್ ಇನ್ ದ ನೇಮ್ ಆಫ್ ಜೀಸಸ್ ತಂದೆಯೇ ಉದ್ಯೋಗದಲ್ಲಿ ಆಶೀರ್ವಾದ ಮಾಡು ಮತ್ತು ವ್ಯಾಪಾರ ಪ್ರಾರಂಭಿಸುವಂತೆ ಸಹಾಯ ಮಾಡು ಆರ್ಥಿಕ ಆಶೀರ್ವಾದ ಕೊಡು ಸ್ವೇತ ಮತ್ತು ಅವರ ಕುಟುಂಬ ತಿರುಗಿ ಕಟ್ಟಲ್ಪಡುವಂತೆ ಸಹಾಯ ಮಾಡು ನಾಮದಲ್ಲಿ ಗೌಡ ಸಿಸ್ಟರ್ ಪ್ರೀತಿನಿ ಹ್ಯಾವ್ ಗುಡ್ ಹೆಲ್ತ್ ಆಲ್ ದ ಜಾಯ್ ಇನ್ ಜೀಸಸ್ ನೇಮ್ ಆಮೇನ್ ಮತ್ತು ಸಹೋದರ ಮಲ್ಲಿಗೆ ಗೌಡ ಮತ್ತು ಸಹೋದರಿ ಪ್ರೀತಿನಿ ಅವರು ಒಳ್ಳೆ ಆರೋಗ್ಯ ಮತ್ತು ಎಲ್ಲ ಪರಲೋಕದ ಆನಂದ ಹೊಂದಲಿ ಯೇಸುವಿನ ನಾಮದಲ್ಲಿ ಆಮೇನ್ ಯು